ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಸಿದ್ಧಾರ್ಥ್ ತುಂಬ ಬೇಜಾರು ಮಾಡ್ಕೊಂಡು ಮನೆಗೆ ಬರ್ತಾ ಇರ್ತಾನೆ. ಆವಾಗ ಸುಮಿತ್ರಾ ಸಿಕ್ಬಿಟ್ಟು ಮಾತಾಡಿಸ್ತಾ ಇರ್ತಾಳೆ. ನಿಮ್ಮ ಮಾವ ಫೋನ್ ಮಾಡಿ ಎಲ್ಲನೂ ಹೇಳಿದ್ರು ಆಯಿತಾ, ಯಾಕೆ ನೀನು ಈ ಥರ ಮಾಡಿದೆ, ಯಾವತ್ತೂ ಸಹ ನೀನು ನೆಗ್ಲಿಜೆನ್ಸಿ ಮಾಡಲ್ವಲ್ಲ ಅನ್ಬೇಕಾದ್ರೆ ತುಂಬ ಅಗ್ರವಾಗಿ ತೊಗೊಬಿಟ್ಟೆ ಅತ್ತೆ, ಈ ಥರ ಆಯಿತು ಅಂದಾಗ ನನ್ನ ಸಿದ್ದು ಅಗ್ರವಾಗಿ ಮಾಡ್ತಾನೆ ಕೆಲಸನ ಅಂತಂದರೆ ನಾನಂತೂ ನಂಬೋದೇ ಇಲ್ಲ ಆಯಿತಾ, ಅದು ನೀನು ಜವಾಬ್ದಾರಿ ಆಗಿರೋ ಮನುಷ್ಯ ಆಯಿತಾ, ಅದು ಇಂಪಾರ್ಟೆಂಟ್ ಅನ್ಬೇಕಾದ್ರೆ ಲ್ಯಾಪ್ಟಾಪ್ ಹೇಗೆ ನೀನು ಮಿಸ್ ಮಾಡ್ಕೊಂಡೆ, ಇದನ್ನು ನನ್ನ ಕೈಲಿ ನಂಬೋಕ್ಕೆ ಸಾಧ್ಯನೇ ಇಲ್ಲ ಸಿದ್ದು ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಶಾರದಾ ತುಂಬ ಬೇಜಾರು ಮಾಡಿಕೊಂಡು ನೊಂದ್ಕೋತಾ ಇರ್ತಾಳೆ. ಅಲ್ಲ ಸಿದ್ದು, ಏನಾದರೂ ಕೆಲಸದಲ್ಲಿ ಪ್ರೆಷರ್ ಜಾಸ್ತಿ ಆಗಿದೆಯಾ, ಅದಕ್ಕೋಸ್ಕರ ನೀನು ಈ ಥರ ಮಾಡಿದೆ ಅಂದಾಗ, ಇಲ್ಲ ಅತ್ತೆ, ಅದು ಏನು ಮಿಸ್ ಆಗಿ ಈ ಥರ ಆಯಿತು ಅಂತ ಅಂದಾಗ ನನಗಿದನ್ನು ನಂಬೋಕ್ಕೆ ಆಗ್ತಿಲ್ಲ ಆಯಿತಾ, ನೀನು ಇಷ್ಟು ಹಗುರವಾಗಿ ತಗೋತೀಯ ಅಂತ ಅಂದರೆ ನಾನು ನಂಬೋಕ್ಕೆ ಆಗ್ತಿಲ್ಲ. ಏನು ಗೊತ್ತಾ, ನಿಮ್ಮ ಮಾವನು ಸಹ ಬೇಜಾರು ಮಾಡ್ಕೋತಿದ್ರು ಅಂದಾಗ ಆಬ್ವಿಯಸ್ಲಿ ಈ ಥರ ಇಂಪಾರ್ಟೆಂಟ್ ಆಗಿರೋ ಫೈಲ್ ಕಳೆದೋದಾಗ ಎಲ್ಲರಿಗೂ ಬೇಜಾರಾಗುತ್ತೆ ಅಲ್ವಾ ಅತ್ತೆ ಅಂತ ಅಂದಾಗ, ನನಗೆ ಆಶ್ಚರ್ಯ ಏನು ಗೊತ್ತಾ, ನಿನ್ನ ಕೈಯಿಂದ ಈ ಥರ ಲ್ಯಾಪ್ಟಾಪು ಯಾವ ಸಮಯದಲ್ಲಿ ಯಾವ ಟೈಮಲ್ಲಿ ಮಿಸ್ ಆಯಿತು ಅದೇ ನನಗೆ ಗೊತ್ತಾಗ್ತಿಲ್ಲ, ಆತಂಕಗಿನ್ನ ಹೆಚ್ಚಾಗಿ ಆಶ್ಚರ್ಯನೇ ಆಗ್ತಿದೆ ಅಂತ ಇಲ್ಲಿ ಸುಮಿತ್ರಾ ಹೇಳ್ತಾ ಇರ್ತಾಳೆ. ಏನು ಮಾಡೋದು ಅತ್ತೆ, ಪರಿಸ್ಥಿತಿ ಒಮ್ಮೊಮ್ಮೆ ಈ ಥರ ಮಾಡುತ್ತೆ ಅಂತ ಅಂದಾಗ, ಹೌದು, ಆದರೆ ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡ ಆಯಿತಾ, ಕೇರ್ಫುಲ್ಲಾಗಿರು ಅಂತ ಇಲ್ಲಿ ಹೇಳ್ಬಿಟ್ಟು ಸುಮಿತ್ರಾ ಸಮಾಧಾನ ಮಾಡ್ಕೊ ಮಾಡ್ಕೊ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಈ ಕಡೆ ಹೋಗ್ತಾ ಇರ್ತಾಳೆ. ಸಿದ್ದುನು ಸಹ ತನ್ನ ರೂಮಿಗೆ ಹೋಗೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಸಿದ್ದು ಸರ್ ಅಂತ ಇಲ್ಲಿ ಶಾರದಾ ಕರೆದ್ಬಿಟ್ಟು, ದಯವಿಟ್ಟು ನನ್ನ ಕ್ಷಮಿಸಿ ಸರ್ ಆಯಿತಾ, ಇವಾಗಲೇ ತುಂಬ ತೊಂದರೆ ಆಗಿದೆ ನನ್ನಿಂದ, ಅದರೊಳಗೆ ಇದೊಂದು ಬೇರೆ ಈ ಥರ ಆಯಿತು, ನಾನು ಜವಾಬ್ದಾರಿಯಿಂದ ಇದ್ದಿದ್ದರೆ ಈ ಥರ ಆಗ್ತಾ ಇರಲಿಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ನೋಡಿ ಸರ್, ನನ್ನಿಂದ ತಪ್ಪಾಗಿದೆ, ಆದರೆ ಶಿಕ್ಷೆ ಇನ್ಯಾರು ಅನುಭವಿಸ್ತಾ ಇದ್ದಾರೆ ಅದನ್ನು ನೋಡೋಕ್ಕೆ ನನ್ನ ಕೈಲಿ ಆಗಲ್ಲ ಆಯಿತಾ, ನಾನು ನಿಜ ಏನು ಅಂತ ಮನೆಯವ್ರಿಗೆಲ್ಲ ಹೇಳ್ತೀನಿ ಬೇಕಾದರೆ ನೋಡಿ, ಬೇಜಾರು ಮಾಡ್ಕೋಬೇಡಿ ಆಯಿತಾ, ಈ ವಿಷಯದ ಬಗ್ಗೆ ಬಿಟ್ಬಿಡಿ ಆಯಿತಾ, ಚರ್ಚೆ ಮಾಡೋದು ಬೇಡ, ಆಗಿದ್ದೆಲ್ಲ ಆಗೋಯ್ತು ಆಯಿತಾ, ಸ್ವಲ್ಪ ಹೊತ್ತು ನನ್ನನ್ನು ಒಂಟಿಯಾಗಿ ಇರೋಕ್ಕೆ ಬಿಟ್ಬಿಡಿ ಶಾರದವ್ರೆ ಪ್ಲೀಸ್ ಅಂತ ಹೇಳ್ಬಿಟ್ಟು ತನ್ನ ರೂಮಿಗೆ ಸಿದ್ದು ಹೋಗ್ತಾ ಇರ್ತಾನೆ. ಈ ಕಡೆ ಜ್ಯೋತಿಕಾ ಲ್ಯಾಪ್ಟಾಪ್ನ ಕದ್ದಿಟ್ಕೊಂಡು ಅದನ್ನೆಲ್ಲ ಪೆನ್ಡ್ರೈವ್ಗೆ ಹಾಕ್ಕೊಂಡು ತನ್ನ ಟ್ಯಾಲೆಂಟ್ನ ತೋರಿಸ್ಬೇಕು ಅಂತ ಇಲ್ಲಿ ಎಲ್ಲರಿಗೂ ಸಹ ಕ್ಲೈಂಟ್ಗೆ ಹೇಳ್ತಾ ಇರ್ತಾಳೆ. ಎಲ್ಲರನ್ನೂ ಸಮಾಧಾನ ಮಾಡಿ ಕೂರಿಸಿ ಪ್ರಾಜೆಕ್ಟಲ್ಲಿ ಹಾಕ್ಬಿಟ್ಟು ಎಲ್ಲನೂ ಸಹ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಈ ಕಡೆ ದಶರಥನೂ ಸಹ ತುಂಬ ಖುಷಿ ಆಗ್ತಾ ಇರುತ್ತೆ, ನನ್ನ ಮಗಳಲ್ಲಿ ಇಷ್ಟು ಟ್ಯಾಲೆಂಟ್ ಇದೆಯಾ ಅಂತ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಕ್ಲೈಂಟ್ ಎಲ್ಲರಿಗೂ ಸಹ ಈ ಪ್ರಾಜೆಕ್ಟ್ ತುಂಬ ಇಷ್ಟ ಆಗುತ್ತೆ. ಆವಾಗ ಎಲ್ಲ ಮುಗಿಸ್ಬಿಟ್ಟು thank you ಅಂತ ಹೇಳ್ತಾ ಇರ್ತಾಳೆ ಜ್ಯೋತಿಕಾ. ಇಷ್ಟು ಟ್ಯಾಲೆಂಟ್ ಇರೋ ನೀವು ಯಾಕ್ರಿ ಸುಮ್ಮನೆ ಇದ್ರಿ ಅಂತ ಕ್ಲೈಂಟ್ಸ್ ಕೇಳಬೇಕಾದ್ರೆ, ನಮ್ಮ ತಂದೆ ತುಂಬ ಕಷ್ಟಪಟ್ಟು ಹಿಂಗೆ ಕಂಪ್ನಿನ ಕಳಿಸಿದ್ದಾರೆ, ಆದರೆ ಇದನ್ನೆಲ್ಲ ಹಾಳು ಮಾಡೋದು ನನಗೆ ಇಷ್ಟ ಇರಲಿಲ್ಲ ಆಯಿತಾ, ಅದಕ್ಕೋಸ್ಕರ ನಾನೊಂದು ಚಿಕ್ಕ ಪ್ರಯತ್ನ ಮಾಡಿದೆ ಅಂತ ಇಲ್ಲಿ ಜ್ಯೋತಿಕಾ ನಾಟಕ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಕ್ಲೈಂಟ್ಸಿಗೆಲ್ಲ ಇದು ಇಷ್ಟ ಆಗಿಬಿಡುತ್ತೆ, ಈ ಪ್ರಾಜೆಕ್ಟ್ ಇಷ್ಟ ಆದಾಗ ಸರಿ ಈ ಪ್ರಾಜೆಕ್ಟ್ ನಿಮಗೆ ಕೊಡ್ತೀವಿ ಆಯಿತಾ, ಆದಷ್ಟು ಬೇಗ ಇದನ್ನು ಕಂಪ್ಲೀಟ್ ಮಾಡಿಕೊಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಸರಿ ಆಯಿತು, it's my pleasure ಅಂತ ದಶರಥನು ಸಹ ಖುಷಿಯಾಗಿ ಹೇಳ್ತಾ ಇರ್ತಾನೆ. ಸರಿ ಸರ್, ಆದಷ್ಟು ಬೇಗ ಈ ಕೆಲಸನ ಮುಗಿಸ್ಕೊಡ್ತೀನಿ ಅಂತ ದಶರಥ ಹೇಳ್ತಾ ಇರಬೇಕಾದ್ರೆ ಅಲ್ಲಿರೋ ಕ್ಲೈಂಟ್ ಒಬ್ಬರು ಹೇಳ್ತಾ ಇರ್ತಾರೆ, ನೋಡಿ ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ, ಇಷ್ಟು ಟ್ಯಾಲೆಂಟ್ ಇರೋರು ನಿಮ್ಮಲ್ಲೇ ಇರಬೇಕಾದ್ರೆ ನೀವು ಯಾಕೆ ಇವ್ರನ್ನ ಸಿ ಇ ಒ ಮಾಡಬಾರ್ದು ಅಂತ ಅಂದಾಗ ಜ್ಯೋತಿಕಾಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆಯಿತಾ, ಇವ್ರನ್ನೇ ಮಾಡಿ ನಿಮ್ಮ ಕಂಪ್ನಿ ರೆಪ್ಯುಟೇಷನ್ ಇನ್ನೂ ಜಾಸ್ತಿ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಿದಾಗ ಈ ಕಡೆ ದಶರಥನು ಸಹ ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತೆ ಕ್ಲೈಂಟ್ಸಿಗೆ ದಶರಥ ಹೇಳ್ತಾ ಇರ್ತಾನೆ, ಸರಿ ಸರ್, ನಾನು ಇದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡ್ತೀನಿ, thanks sir, ನಿಮ್ಮ ಟೈಮ್ನ ವೇಸ್ಟ್ ಮಾಡಿದ್ದಕ್ಕೆ ನಮ್ಮನ್ನು ದಯವಿಟ್ಟು ಕ್ಷಮಿಸಿ ಆಯಿತಾ ಅಂದಾಗ ಸರಿ ಅಂದ್ಬಿಟ್ಟು ಎಲ್ಲರೂ ಕಂಗ್ರಾಟ್ಸ್ ಹೇಳಿ ಕ್ಲೈಂಟ್ಸ್ ಎಲ್ಲ ಹೋಗ್ತಾ ಇರ್ತಾರೆ. ಆವಾಗ ತನ್ನ ಮಗಳ ಬಗ್ಗೆ ತುಂಬ ಪ್ರೌಡ್ ಫೀಲ್ ಆಗಿ ಖುಷಿಯಿಂದ ಹೇಳ್ತಾ ಇರ್ತಾನೆ, ಜೋ ಇವತ್ತು ಎಂಥ ಕೆಲಸ ಮಾಡಿದೆಯಾ ಗೊತ್ತಾ, ನನ್ನ ಮರ್ಯಾದೆನ ಉಳಿಸಿದ್ಯಾ, ಹಾಗೆ ಈ ಕಂಪನಿ ರೆಪ್ಯುಟೇಷನ್ನ ಕಾಪಾಡಿದ್ಯಾ ಅಂದಾಗ it's my duty daddy ಆಯಿತಾ, ನೀವು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ, ಈ ಕಂಪ್ನಿ ಬಗ್ಗೆ ಮಾತಾಡೋದು ನನಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಚಿಕ್ಕದಾಗಿ ಈ ಥರ ಮಾಡಿದೆ ಅಂದಾಗ ತುಂಬ thanks, ನಿನ್ನ ಮೇಲೆ ತುಂಬ ಪ್ರೌಡ್ ಫೀಲ್ ಆಗ್ತಿದೆ ಅಂತ ದಶರಥ ತನ್ನ ಮಗಳನ್ನ ಹಗ್ ಮಾಡಿಕೊಂಡು ಖುಷಿಯಿಂದ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೆಗೆ ಬಂದು ದಶರಥ ಸಿದ್ದು ಬಗ್ಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸುಮಿತ್ರ ಬಂದು ಕಾಫಿ ತಗೊಳ್ಳಿ ಅಂತ ಅಂದಾಗ ನನಗೆ ಬೇಡ ಸುಮಿತ್ರ, ಮೂಡಿಲ್ಲ ಕುಡಿಯೋಕ್ಕೆ ಅಂತ ಹೇಳ್ತಾ ಇರ್ತಾನೆ. ಬೇಜಾರು ಮಾಡ್ಕೋಬೇಡಿ, ಆ ಲ್ಯಾಪ್ಟಾಪ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಸುಮಿತ್ರಾ ಕೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ವಿಮಲ ಬಂದ್ಬಿಟ್ಟು, ಅಣ್ಣ ದಯವಿಟ್ಟು ಕ್ಷಮಿಸಿ ಅಣ್ಣ ಆಯಿತಾ, ನಮ್ಮ ಸಿದ್ದು ಯಾವತ್ತೂ ಈ ಥರ ಮಾಡ್ತಾ ಇರಲಿಲ್ಲ, ಆದರೆ ಒಂದೊಂದು ಸಲ ಈ ಥರ ಆಗುತ್ತೆ ಅಲ್ವಾ ಅಂತ ಅಂದಾಗ ದಶರಥ ಹೇಳ್ತಾ ಇರ್ತಾನೆ, ಹಾಗಂತ ನಾವು ಈ ವಿಷಯನ ಸುಮ್ಮನೆ ಬಿಡೋಕ್ಕಾಗಲ್ಲ ಅಮ್ಮ ಅಂದಾಗ ಮತ್ತೆ ವಿಮಲ ಹೇಳ್ತಾ ಇರ್ತಾಳೆ, ಹೌದಣ್ಣ ಒಂದಲ್ಲ ಎರಡಲ್ಲ ಆ ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಿತ್ತು ಅಂತ ಅಂದಾಗ, ನೋಡು ವಿಮಲ, ದುಡ್ಡಿಂದಲೇ ಎಲ್ಲನೂ ಅಳೆಯೋಕ್ಕಾಗಲ್ಲ ಆಯಿತಾ, ದುಡ್ಡು ಹೋದರೆ ನಾವು ಅದನ್ನು ಸಂಪಾದನೆ ಮಾಡ್ಬೋದು, ಆದರೆ ನಮ್ಮ ಕಂಪನಿ ರೆಪ್ಯುಟೇಷನ್ ಹಾಳಾದರೆ ಅದನ್ನು ಮತ್ತೆ ಹೇಗೆ ಸಂಪಾದನೆ ಮಾಡೋದು ಅಂತ ನಾನು ಯೋಚನೆ ಮಾಡ್ತಿದ್ದೆ ಅಂತ ದಶರಥ ಹೇಳ್ತಾ ಇರ್ತಾನೆ. ಆವಾಗ ಸುಮಿತ್ರ ಸಹ ಹೇಳ್ತಾ ಇರ್ತಾಳೆ, ನೆಕ್ಸ್ಟ್ ಟೈಮ್ ಈ ಥರ ಎಲ್ಲ ಆಗಲ್ಲ ಆಯಿತಾ, ನಾವು ಬುದ್ಧಿ ಹೇಳ್ತೀವಿ ಅಂದಾಗ ವಿಮಲ ನಾನೊಂದು ಸಲ ಸಿದ್ಧಾರ್ಥ್ ಜೊತೆ ಮಾತಾಡ್ತೀನಿ ಅಣ್ಣ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ಹಾಗೆ ಸಿದ್ಧಾರ್ಥ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ ದಶರಥ. ಅಷ್ಟೊತ್ತಿಗೆ ಅಲ್ಲಿ ಶಿವನಾರಾಯಣ್ ತಾತ ಬಂದುಬಿಟ್ಟು, ಯಾಕೆಲ್ಲ ಟೆನ್ಷನಲ್ಲಿದ್ದೀರಾ, ಏನು ಡೀಪಾಗಿ ಯೋಚನೆ ಮಾಡ್ತಿದ್ದೀಯಾ ಅಂದಾಗ, ಏನಿಲ್ಲಪ್ಪ ಇವತ್ತು ಒಂದು ಮಿಸ್ಟೇಕ್ ಆಗ್ತಿತ್ತು, ಕಂಪನಿಗೆ ತುಂಬ ಲಾಸ್ ಆಗ್ತಿತ್ತು, ಈ ಥರ ಐದು ಕೋಟಿ ಲಾಸ್ ಆಗ್ತಿತ್ತು ಅಂದಾಗ ಐದು ಕೋಟಿನ ಏನಾಯಿತು ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ಈ ಥರ ಒಂದು ಕ್ಲೈಂಟ್ಸ್ಗೆ ಪ್ರಾಜೆಕ್ಟ್ನ ಹೇಳ್ಬೇಕಿತ್ತು, ರೆಡಿ ಮಾಡ್ಕೊಂಡಿದ್ದ ಸಿದ್ದು ನೈಟೇ ಎಲ್ಲನೂ ಅದನ್ನು ತೋರಿಸ್ಬೇಕಿತ್ತು, ಬೆಳಗ್ಗೆ ನೋಡಿದರೆ ಈ ಥರ ಆಯಿತು, ಜ್ಯೋತಿಕನೂ ಸಹ ಲ್ಯಾಪ್ಟಾಪ್ನ ಬಿಟ್ಟು ಬಂದಿದ್ಲು, ಆಮೇಲೆ ಸುಮಿತ್ರನಿಗೆ ಹೇಳಿ ಸುಮಿತ್ರಾ ಶಾರದಾ ಕೈಲಿ ಲ್ಯಾಪ್ಟಾಪ್ನ ಕೊಟ್ಟು ಕಳಿಸಿದ್ಲು, ಆದರೆ ಸಿದ್ಧಾರ್ಥ್ ಏನೋ ಅಲ್ಲಿ ಗಲಾಟೆ ಆಯಿತು, ಮಿಸ್ ಆಯಿತು ಲ್ಯಾಪ್ಟಾಪ್ ಅಂತ ಹೇಳ್ದ, ಕಂಪನಿ ರೆಪ್ಯುಟೇಷನ್ ಎಲ್ಲ ಹಾಳಾಗ್ತಾ ಇತ್ತು, ಅಲ್ಲಿ ಕ್ಲೈಂಟ್ಸ್ ಎಲ್ಲ ಬೈತಾಯಿದ್ರು, ಇಂಥವ್ರನ್ನ ನೀವು ಸಿ ಇ ಒ ಮಾಡಿದ್ದೀರಲ್ಲ ನಿಮಗೆ ಏನಾಗಿದೆ ಅಂತ ಬೈತಾಯಿದ್ರು, ಮತ್ತೆ ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತಂದರೆ ನಾವು ಫರ್ದರ್ ಡಿಸ್ಕಷನ್ನ ಮಾಡಬೇಕು ಅಂತ ಕಂಪನಿಯವರೆಲ್ಲ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾಯಿದ್ರು, ಕ್ಲೈಂಟ್ಸು ಬಂದಿರೋರು. ಅದನ್ನು ಕೇಳಿ ತುಂಬ ಶಾಕ್ ಆಯಿತು, ಈ ಥರ ಎಲ್ಲ ಆಯಿತು ಅಂದಾಗ ಹಾಗಾದರೆ ಲ್ಯಾಪ್ಟಾಪ್ ಮಿಸ್ ಮಾಡಿದ್ದು ಯಾರು ಅಂತ ಇಲ್ಲಿ ಶಿವನಾರಾಯಣ್ ಕೇಳಬೇಕಾದ್ರೆ ಸಿದ್ದು ಈ ಥರ ಮಿಸ್ ಮಾಡ್ಕೊ ಬಂದಿದ್ದ ಅಂತ ಹೇಳಿದಾಗ ಶಾಕ್ ಆಗಿಬಿಟ್ಟು ಹಾಗೆ ಶಿವನಾರಾಯಣ್ ಒಂದು ಕ್ಷಣ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಶಿವನಾರಾಯಣು ಏನು ಸಿದ್ದುನ ಈ ಥರ ಮಿಸ್ಟೇಕ್ ಮಾಡಿದ್ದು ನನ್ನ ಕೈಲಿ ನಂಬೋಕ್ಕೆ ಆಗ್ತಾ ಇಲ್ಲ ಅಂದಾಗ, ಹೌದಪ್ಪ ಸಿದ್ದುನೇ ಮಿಸ್ ಮಾಡಿದ್ದು ಆಯಿತಾ, ಆದರೆ ಇನ್ನೇನು ಕಂಪನಿ ರೆಪ್ಯುಟೇಷನ್ನು ಹಾಳು ಹಾಳಾಗ್ತಾ ಇತ್ತು, ಕ್ಲೈಂಟ್ಸ್ ಎಲ್ಲ ಹೋಗ್ತಾಯಿದ್ರು, ಅಷ್ಟೊತ್ತಿಗೆ ನಮ್ಮ ಜ್ಯೋತಿಕಾ ಬಂದು ಒಂದು ಪ್ರೆಸೆಂಟೇಷನ್ನ ರೆಡಿ ಮಾಡಿಕೊಂಡು ಹೇಳಿದ್ಲು, ಅದೆಲ್ಲ ಅವರಿಗೆ ಇಷ್ಟ ಆಗಿಬಿಟ್ಟು ನಮಗೆ ಇದನ್ನು ಆಪರ್ಚುನಿಟಿ ಕೊಟ್ಟರು ಅಂತಂದಾಗ ಫೈನಲಿ ನಮಗೆ ಸಿಗ್ತಲ್ಲ ಈ ಪ್ರಾಜೆಕ್ಟು ಅಷ್ಟೇ ಸಾಕು ಅಂತಂದಾಗ ಜ್ಯೋತಿಕನೂ ಸಹ ಇತ್ತೀಚೆಗೆ ಅವಳು ತುಂಬ ರೆಸ್ಪಾನ್ಸಿಬಲ್ ಮಾಡ್ತಾಯಿದ್ದಾರೆ ಕಂಪ್ನಿ ಬಗ್ಗೆ ಆಯಿತಾ, ಒಳ್ಳೊಳ್ಳೆದನ್ನೆಲ್ಲ ಮಾಡ್ತಾ ಇದ್ದಾಳೆ, ಅವಳಿಗೆ ಕಾನ್ಸಂಟ್ರೇಟ್ ಬಂದಿದೆ ಕಂಪ್ನಿ ಬಗ್ಗೆ ಬೆಳೆಸ್ಕೊಂಡು ಹೋಗಬೇಕು ಅಂತ ಅಂತ ಇಲ್ಲಿ ಶಿವನಾರಾಯಣ್ ಹೇಳ್ತಾ ಇರಬೇಕಾದ್ರೆ ಹೇಳ್ತಾ ಇರ್ತಾನೆ ದಶರಥ, ಹೌದು ಅಪ್ಪ ನನಗೂ ಅದೇ ರೀತಿ ಅನ್ನಿಸ್ತು ಆಯಿತಾ, ನಮ್ಮ ಸಿದ್ದುಗೆಲ್ಲ ವರ್ಕ್ಲೋಡ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ, ಜವಾಬ್ದಾರಿಗಳು ಜಾಸ್ತಿ ಆಗಿ ಅವನು ಟೆನ್ಷನ್ ಮಾಡಿಕೊಂಡು ಈ ಥರ ಆಡ್ತಾ ಇದ್ದಾನೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಜವಾಬ್ದಾರಿಗಳನ್ನು ಜ್ಯೋತಿಕಾಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಅವಳಿಗೆ ಮಾಡೋ ಕೆಪಾಸಿಟಿ ಇದೆ ಅಂತ ಅಂದಾಗ ಮನೆಯವ್ರಿಗೆಲ್ಲರೂ ಶಾಕ್ ಆಗಿಬಿಡುತ್ತೆ. ಸಿ ಇ ಒ ಪೋಸ್ಟನ್ನು ನಾನು ಜ್ಯೋತಿಕಾಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ ಈ ಕಡೆ ಸುಮಿತ್ರನೂ ಸಹ ಶಾಕ್ ಆಗ್ತಿರುತ್ತೆ, ಹಾಗೆ ಶಾರದನೂ ಸಹ ಶಾಕ್ ಆಗಿ ದಶರಥನ್ನೇ ನೋಡ್ತಾ ಇರ್ತಾಳೆ. ಆಗ ಶಿವನಾರಾಯಣ ಸರಿ ನಿನ್ಗೆ ಅನ್ಸಿದ್ದು ಮಾಡಪ್ಪ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಆದರೆ ಈ ಕಡೆ ಸುಮಿತ್ರ ಮಾತ್ರ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ, ವಿಮಲನೂ ಸಹ ಬೇಜಾರು ಮಾಡ್ಕೋತಾ ಇರ್ತಾಳೆ, ಈ ಕಡೆ ಶಾರದನೂ ಸಹ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದಾ ಮನೆಗೆ ಬಂದು ಬಟ್ಟೆ ಮಡ್ತಾ ಯೋಚನೆ ಮಾಡ್ತಿರ್ತಾಳೆ, ನನ್ನಿಂದಲೇ ಸಿದ್ದು ಸರ್ಗೆ ಈ ಥರ ಆಯಿತು, ನನ್ನ ಬೇಜವಾಬ್ದಾರಿತನದಿಂದ ಅವ್ರ ಸಿ ಇ ಒ ಪೋಸ್ಟ್ ಇವಾಗ ಜ್ಯೋತಿಕಾ ಮೇಡಮ್ಗೆ ಹೋಗ್ತಾ ಇದೆ ಅಂತ ಬೇಜಾರು ಮಾಡ್ಕೋತಿರ್ಬೇಕಾದ್ರೆ ಇಲ್ಲಿ ದೀಪು ಪುಟ್ಟ ಹೋಮ್ವರ್ಕ್ ಮಾಡ್ಕೋತಾ ಮಾಡ್ಕೋತಾ ಹೇಳ್ತಾ ಇರ್ತಾಳೆ, ಅಮ್ಮ ಮೂನ್ ಅಂತ ಅಂತಾರೆ ಕಣಮ್ಮ, ಏನು ಗೊತ್ತಾ, ಆಕಾಶದಲ್ಲಿ ಗುಂಡು ಗುಂಡುಗಿರುತ್ತಲ್ಲ ಅದನ್ನು ನಾವು ಮೂನ್ ಅಂತ ಕರಿತೀವಿ, ಹಾಗಾದರೆ ಅದನ್ನು ಏನಂತ ಹೇಳ್ತಾರೆ ಹೇಳು ಅಂದಾಗ ಹಾಗೆ ತನ್ನ ಪಾಡಿಗೆ ತಾನು ಏನೋ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಷ್ಟು ಗೊತ್ತಿಲ್ವಮ್ಮ, ಒಂದು ಅಕ್ಷರ ಹೇಳ್ತೀನಿ, ಅದ ಹೆಸರು ಚಾ ಅಂತ. ಏನಮ್ಮ ಇಷ್ಟು ಕ್ಲೂ ಕೊಟ್ಟರು ನೀನು ಏನೂ ಹೇಳಲ್ವಲ್ಲ, ಅದು ಚಂದ್ರ ಕಣಮ್ಮ, ಚಂದ್ರನ ಇಂಗ್ಲೀಷಲ್ಲಿ ಮೂನ್ ಅಂತ ಹೇಳ್ತಾ ಇರ್ತಾರೆ. ಅಮ್ಮ ನಂಗೊಂದು ಡೌಟ್ ಏನು ಗೊತ್ತಾ, ಅಮಾವಾಸ್ಯೆಯಲ್ಲಿ ಚಂದ್ರ ಕಾಣೋದೇ ಇಲ್ಲ ಕಣಮ್ಮ, ಯಾಕಮ್ಮ ಕಾಣಲ್ಲ, ಅದೇನಾದರೂ ಭೂಮಿಗೆ ಬಂದೇ ಇರಲ್ವಾ, ಅದೇನಾದರೂ ನಮ್ಮೂರು ಸಂತೆಗೆ ಏನಾದರೂ ಹೋಗಿರುತ್ತಾ ಅಮ್ಮ ಅಂತ ಏನೇನೋ ಮಾತಾಡ್ತಾ ಇರಬೇಕಾದ್ರೆ ತನ್ನ ಪಾಡಿಗೆ ತಾನು ಏನೋ ಯೋಚನೆ ಮಾಡ್ತಾ ಇರ್ತಾಳೆ ಇಲ್ಲಿ ಶಾರದಾ. ಆವಾಗ ಏನಮ್ಮ ಏನು ಕೇಳಿದ್ರು ಮಾತೇ ಆಡಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಶಾರದಾ ಮಡ್ಚಿರೋ ಬಟ್ಟೆ ಎಲ್ಲನೂ ರಿಪೀಟ್ ರಿಪೀಟು ಮತ್ತೆ ಕಿತ್ತಾಕ್ತಾ ಇರ್ತಾಳೆ. ಏನಮ್ಮ ನೀನು ಆಗಲೇ ಮಡ್ಚಿದೆ ಬಟ್ಟೆನ, ಮತ್ತೆ ಮತ್ತೆ ನೀನು ಅದನ್ನೇ ಮಡ್ತಾ ಇದ್ದಿಲ್ಲ, ಏನಾಗಿದೆ ನಿನಗೆ, ಮಾತಾಡಮ್ಮ ಅಮ್ಮ ಅಮ್ಮ ಅಂತ ಕೂಗ್ತಾ ಇರ್ತಾಳೆ. ಏನಾಯಿತು ಕಣೆ ನಮ್ಮಮ್ಮನಿಗೆ ಗೊತ್ತಿಲ್ಲ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ದೀಪು ಹೋಮ್ವರ್ಕ್ನ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ, ಲ್ಯಾಪ್ಟಾಪ್ ಕಳೆದೋಗಿರೋ ವಿಷಯನ ಯಾರಿಗೂ ಹೇಳ್ಬೇಡಿ, ನಾನು ನೋಡ್ಕೋತೀನಿ ಅಂತ ಸಿದ್ದು ಹೇಳಿದ್ನೆಲ್ಲ ನೆನ್ಪು ಮಾಡಿಕೊಂಡು ಹಾಗೆ ಮಲ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಬೆಳಗಾಗುತ್ತೆ, ಸಿದ್ಧಾರ್ಥ ಸಹ ಯೋಚನೆ ಮಾಡ್ತಾ ಇರ್ತಾನೆ, ಯಾವ ಥರ ಲ್ಯಾಪ್ಟಾಪ್ ಮಿಸ್ ಆಯಿತು, ಹಾಗೆ ಶಾರದಾ ಹೇಳಿದ್ನೆಲ್ಲ ನೆನಪಿಸ್ಕೊತಾ ಇರ್ತಾನೆ, ಹಾಗೆ ಜ್ಯೋತಿಕನೂ ಸಹ ಹೇಳಿದ್ದು ನೆನಪಿಸ್ಕೊತಾ ಇರ್ತಾನೆ. ನಿಜವಾಗ್ಲೂ ಶಾರದಾ ಲ್ಯಾಪ್ಟಾಪ್ ಕೊಟ್ಲಾ ಅಂತ ಹೇಳಿದ ಮಾತು ಮಾತ್ರ ರಿಪೀಟ್ ರಿಪೀಟ್ ನೆನಪಿಸ್ಕೊತಾ ಇರಬೇಕಾದ್ರೆ ಶಾರದಾ ಈಚೆ ಕಡೆ ಬರ್ತಾ ಇರ್ತಾಳೆ. ಆವಾಗ ಸಿದ್ದುನ ನೋಡಿಬಿಟ್ಟು, ಯಾಕಾದರೂ ಇವಳ ಬಗ್ಗೆ ನಾನು ವಹಿಸ್ಕೊಂಡು ತಪ್ಪು ಮಾಡ್ತಾ ಇದ್ದಾಳೆ, ಆದರೂ ಸಹ ನಾನು ವಹಿಸ್ಕೊಂಡೆ ಅಂತ ಅನ್ಕೋತಾ ಇದ್ದೀರಾ ಮನಸ್ಸಲ್ಲಿ ಅಂತ ಅಂದಾಗ ಹಾಗೇನಿಲ್ಲ ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ, ಅಲ್ಲ ನಾನು ಇಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ, ಬೇಜವಾಬ್ದಾರಿತೆಯಿಂದ ನನ್ನಿಂದ ನಿಮಗೆ ಅವಮಾನ ಆಗ್ತಿದೆ, ಮನೆಯವರೆಲ್ಲರೂ ಸಹ ಅವಮಾನ ಮಾಡ್ತಿದ್ದಾರೆ, ಆದರೂ ಯಾಕೆ ನೀವು ನಾನು ಮಾಡಿರೋ ತಪ್ಪನ್ನು ಎಲ್ಲರ ಮುಂದೆ ಹೇಳ್ದಲೇ ಈ ಥರ ಮಾಡ್ತಾ ಇದ್ದೀರಾ, ಸಾಕಷ್ಟು ಹೆಲ್ಪ್ ಮಾಡಿದ್ದೀರಾ, ಮತ್ತೆ ಈ ಥರ ಮಾಡಬೇಡಿ, ನಾನು ನಿಜ ಏನು ಅಂತ ಹೇಳ್ತೀನಿ ದಶರಥ ಸರ್ಗೆ ಅಂತ ಹೋಗ್ತಾ ಇರಬೇಕಾದ್ರೆ, ನಾನು ಇದನ್ನೆಲ್ಲ ಮಾಡಿದ್ದು ದೀಪುಗೋಸ್ಕರ ಶಾರದವ್ರೆ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಶಾರದಾಗೆ ಶಾಕ್ ಆಗಿಬಿಡುತ್ತೆ. ಹೌದು ಶಾರದವ್ರೆ, ನಾನು ದೀಪುಗೋಸ್ಕರ ಮಾಡಿದೆ, ಯಾಕೆಂದರೆ ಈಗಷ್ಟೇ ಅವಳದು ಜೀವನ ಲೈಫ್ ಸ್ಟೈಲು ಸ್ಟಾರ್ಟ್ ಆಗ್ತಾ ಇದೆ. ಇವಾಗಷ್ಟೇ ಅವಳು ಓದೋಕ್ಕೆ ಅಂತ ಹೋಗ್ತಾ ಇದ್ದಾಳೆ, ಒಳ್ಳೆ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಈ ವಿಷಯ ಏನಾದರೂ ಗೊತ್ತಾದರೆ ಖಂಡಿತ ಜ್ಯೋತಿಕಾ ನಿಮ್ಮಿಬ್ಬರೂ ಹೊರಗಡೆ ಆಗ್ತಾಳೆ, ದೀಪು ಲೈಫ್ ಹಾಳಾಗುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ ಅಂತ ಹೇಳ್ತಾ ಇರ್ತಾನೆ. ಶಾರದಾ ಹೇಳ್ತಾ ಇರ್ತಾಳೆ, ನೀವು ತುಂಬ ಒಳ್ಳೆಯವರಾಯ್ತಾ, ಈ ಮನೆಯವರೆಲ್ಲರೂ ಸಹ ನಿಮ್ಮನ್ನು ತುಂಬ ನಂಬಿದ್ದಾರೆ, ಹಾಗೆ ನೀವು ತುಂಬ ನಂಬಿಕಸ್ಥರು ಅಂತ ನಂಬಿದ್ದಾರೆ. ನನ್ನಿಂದ ಈ ಥರ ಆಗೋದು ನನಗಿಷ್ಟ ಇಲ್ಲ, ನಂದು ಹಣೆ ಬರ ಸರಿ ಇಲ್ಲ, ಏನು ಮಾಡೋಕ್ಕಾಗುತ್ತೆ ಆಯಿತಾ. ಆದರೆ ದೀಪುಗೋಸ್ಕರ ನೀವು ಮಾಡಿದ್ದು ಒಳ್ಳೇದೇ ಇರ್ಬೋದು, ಆದರೆ ಪರವಾಗಿಲ್ಲ, ಅವಳಿಗೆ ಒಂದೊಳ್ಳೆ ಜೀವನನ ಕಟ್ಕೊಡೋ ಶಕ್ತಿ ನನಗಿದೆ ಆಯಿತಾ. ಈ ವಿಷಯನ ನಾನು ಮನೆಯವ್ರಿಗೆ ಹೇಳೇ ಹೇಳ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ, ನಿಂತ್ಕೊಳ್ಳಿ ಶಾರದವರು, ನೀವು ಹೇಳಿದ್ರು ಸಹ ಅವ್ರ ಮನಸ್ಸೇನು ಇವಾಗ ಬದಲಾಗಲ್ಲ, ನೀವು ಹೇಳಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇರ್ತಾನೆ. ನೋಡಿ ಶಾರದವ್ರೆ, ನೀವೇನಾದರೂ ಹೇಳಿದರೆ ದೀಪು ಭವಿಷ್ಯ ಜೊತೆಗೆ ನನ್ನ ನಂಬಿಕೆನೂ ಸಹ ಹಾಳಾಗುತ್ತೆ ಆಯಿತಾ, ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ನೀವು, ನಾನು ಅದೆಲ್ಲ ನೋಡ್ಕೋತೀನಿ, ನಿಮ್ಮ ಪಾಡಿಗೆ ನೀವು ಆರಾಮಾಗಿರಿ ಅಂತ ಇಲ್ಲಿ ಕಳಿಸ್ತಾ ಇರ್ತಾನೆ ಶಾರದನ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ನೋಡಿ ಆಯಿತಾ, ಈ ಸತ್ಯನ ನಾನು ತನ್ನ ಮನಸ್ಸಲ್ಲೇ ಇಟ್ಕೋತೀನಿ, ಆದರೆ ನನ್ನ ಲಾಭಕ್ಕೋಸ್ಕರ ಆಗಲಿ ದೀಪುಗ ಭವಿಷ್ಯಕ್ಕಾಗಲಿ ನಾನು ಇದನ್ನು ಇಟ್ಕೋತಾ ಇಲ್ಲ ಆಯಿತಾ. ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ಅದನ್ನು ಕಳ್ಕೊಬಾರ್ದು ಅಂತ ನಾನು ನನ್ನ ಸತ್ಯನ ಮನಸ್ಸಲ್ಲೇ ಇಟ್ಕೋತೀನಿ. ಇನ್ಯಾವತ್ತೂ ಸಹ ದೀಪುಗೋಸ್ಕರ ಆಗಲಿ ನನಗೋಸ್ಕರ ಆಗಲಿ ಈ ಥರ ತ್ಯಾಗ ಮಾಡಬೇಡಿ ಆಯಿತಾ. ನಿಮ್ಮ ಋಣನ ನನಗೆ ಹೊರುವಷ್ಟು ಶಕ್ತಿ ಇಲ್ಲ, ದಯವಿಟ್ಟು ಈ ಥರ ನಮಗೋಸ್ಕರ ತ್ಯಾಗನ ಮಾಡಬೇಡಿ, ಈ ದೊಡ್ಡ ದೊಡ್ಡ ತ್ಯಾಗನ ಮಾಡಬೇಡಿ ಅಂತ ಕೈ ಮುಗಿದು ಕಣ್ಣೀರು ಹಾಕ್ಕೊಂಡು ಹೋಗ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.